ನೋಡಿ ಸರ್, ಈ ರಸ್ತೆ ಕಾಣ್ತಿರುವಂಥ ಜಾಗ ಅಲ್ಲಿ ಮೂರನೇ ಲೈಟ್ ಕಂಬ ಇದೆಲ್ಲ, ಅಲ್ಲಿವರೆಗೂ ಮೆಟ್ಲಿಂಗ್ ರಸ್ತೆ ಆಗೈತೆ. ಸ್ಟ್ರೈಟು ತಾರ್ ರೋಡಿಂದ ಒಂದು ಅರ್ಧ ಕಿಲೋಮೀಟ್ರು. ಮೂರನೇ ಲೈಟ್ ಕಂಬ ನೋಡ್ರಿ, ಅದು ದೊಡ್ಡ ರಸ್ತೆ, ಮೆಟ್ಲಿಂಗ್ ರಸ್ತೆ, ಊರಿಂದ ಊರಿಗೆ ವಿಲೇಜ್ಗೆ ಹೋಗೋಂಥ ರಸ್ತೆ. ಇದು ಒಂದು ಚೈನ್ ರಸ್ತೆ ಬರುವಂಥ ಜಾಗ ಲ್ಯಾಂಡ್ ಕಡೆಗೆ. ಇದು ಒಂದು ಜಮೀನು ತಲ್ಗದ್ದು ಅಷ್ಟೇ ಮೆಟ್ಲಿಂಗ್ ರಸ್ತೆಯಿಂದ. ನೋಡಿ, ಸ್ವಂತ ಟಿ ಸಿ ಹಾಕ್ಸ್ಕೊಂಡಿದ್ದಾರೆ. ಹೇ ಒಂದು ಎರಡು ಎಕರೆ ಬಂದಿರುವಂಥ ಜಾಗ ಇದು. ಒಂದು ಬೋರ್ಗಲ್ ಇದೆ, ಸ್ವಂತ ಟಿ ಸಿ ಇದೆ. ಮಳವಳ್ಳಿಗೆ ನೇರ ಹತ್ರ ಇರುವಂಥ ಜಾಗ ಇದು. ಒಂದು ಕುಂಟೆ ಕಮ್ಮಿ ಎರಡು ಎಕರೆ. ಇಲ್ಲಿ ಕೂತ್ಕೊಂಡ್ರೆ ನಾಳೆ ಜಸ್ತಲ್ಲಿ ಒಂದು ಹತ್ತು ಎಕರೆ ಬೌಂಡರಿ ಮಾಡ್ಬೋದು. ಆಲ್ರೆಡಿ ಒಬ್ಬರದು ನಾಲ್ಕು ಎಕರೆ ರೆಡಿ ಇರುವಂಥದ್ದು, ಅಂದ್ರೆ ಲೇಟು ಅವ್ರಿಗೆ ಜಾಗ ಎಲ್ಲ ಓಡಾಡಕ್ಕೆ ಹಿಂದ್ಗಡೆಗ. ಇದು ಎರಡು ಎಕರೆ ಬಂದಿರುವಂಥ ಜಾಗ, ಬಾಕ್ಸಾಗಿ ಸ್ಕ್ವೇರ್ ಆಗೈತೆ ನೋಡಿ. ಒಂದು ಬೋರ್ಗಲ್ ಹಾಕ್ಸಿದ್ದಾರೆ. ಈ ರಸ್ತೆ ಏನು ಕಾಣ್ತೈತೆ, ಇದೇ ರಸ್ತೆ. ಇದಕ್ಕೆ ಏಳು ಮೂರು ಕ ಏಳು ಮೂರು ಕಡೆಯಿಂದ ರಸ್ತೆ ಬರ್ತದ. ಒಳ್ಳೆ ಬಾಕ್ಸಾಗಿ ಸ್ಕ್ವೇರ್ ಆಗಿದೆ ಜಾಗ ಅಂತೂ ತುಂಬ ಚೆನ್ನಾಗಿದೆ. ಈ ರಸ್ತೆ ಏನು ಕಾಣ್ತೈತೆ, ಇದೇ ರಸ್ತೆ ನೋಡಿ. ನೋಡಿ, ಇಲ್ಲೊಂದು ಬೋರ್ಗಲ್ ಐತೆ, ಸ್ವಂತವಾಗ ಟಿ ಸಿ ಇಡ್ಸ್ಕೊಂಡಿದ್ದಾರೆ. ಇದು ಮಣ್ಣು ಜಾಸ್ತಿ ವೈಟು ಬರಲ್ಲ, ಏನೂ ಇಲ್ಲ, ಒಳ್ಳೆ ಬೆಳ್ಳಿ ಮಣ್ಣು ರೀತಿ ಮಣ್ಣಂತೂ ತುಂಬ ಚೆನ್ನಾಗಿದೆ. ಇದೇ ಜಾಗ ನೋಡಿ, ಇದೇನು ಕಾಣ್ತೈತೆ ಇದೇ ಜಾಗ. ಇಲ್ಲಿ ಕೂತ್ಕೊಂಡ್ರೆ ಒಂದು ಏಳು ಎಂಟು ಎಕರೆ ಜಾಗ ಬೇಕಾದ್ರೆ ಮಾಡ್ಬೋದು, ಒಂದು ಹತ್ತು ಎಕರೆ ಬೇಕಾದ್ರೆ ಜಾಗ ಮಾಡ್ಬೋದು. ಸಾಕು ಅನ್ನೋರ್ಗೆ ಎರಡು ಎಕರೆ ಸಾಕು ಅನ್ನೋರ್ಗೆ ಇದು ಎರಡು ಎಕರೆ ಬೇಕಾದ್ರೆ ಸಾಕು. ನೋಡಿ, ಇಲ್ಲಿ ಪಕ್ಕದಲ್ಲಿ ಬೇರೆಯವ್ರದ್ದೊಂದು ಒಂದು ಎಕರೆ ಎಂಟು ಗುಂಟೆ ಐತೆ, ಹೀರ್ ಜಮೀನಿಗೆ ಅಟ್ಯಾಚ್ ಆದಂಗೆ ಈ ರಸ್ತೆಗೇನೆ. ಇದನ್ನು ಬೇಕಾದ್ರೆ ಕೊಡ್ತಾರೆ. ಇದು ಅತಿ ಒಂದು ಸ್ವಲ್ಪ ಕಮ್ಮಿ ಬಡ್ಜೆಟಲ್ಲಿ ಆಗುತ್ತೆ ಇದು. ಇದು ಎಸ್ ಸಿ ಲ್ಯಾಂಡು, ಪಿತ್ರಾರ್ಜಿತ, ಹೆಣ್ಣು ಮಕ್ಕಳು ಕೊಟ್ಟಿರುವಂಥ ಜಾಗ ಇದು, ಪಿತ್ರಾರ್ಜಿತ ನೋಡಿ. ಇದು ಏನೂ ತೊಂದರೆನಿಲ್ಲ, ಲೀಗಲ್ ಪ್ರಕಾರ ಅಟೆಂಡ್ ಮಾಡಿ ಕೊಡ್ತಾರೆ. ಒಂದು ಎಕರೆ ಎಂಟು ಕುಂಟೆ. ಇದೇ ಜಾಗ ನೋಡಿ, ಎರಡು ಎಕರೆ. ಮಳವಳ್ಳಿಗ ಹದಿನೈದು ಕಿಲೋಮೀಟ್ರು, ಬೆಂಗಳೂರಿನ ನೂರ ಹದಿನೈದು ಕಿಲೋಮೀಟ್ರು, ಮೈಸೂರು ಹೈವೇ ರೋಡಿಂದ ಕರೆಕ್ಟಾಗಿ ಏಳು ಕಿಲೋಮೀಟ್ರ್ ಲ್ಯಾಂಡ್ಗೆ ಒಂದು ಬೋರ್ಗಲ್ ಇದೆ, ಸ್ವಂತ ಟಿ ಸಿ ಹಾಕ್ಸ್ಕೊಂಡಿದ್ದಾರೆ. ಲೀಗಲ್ ಡಾಕ್ಯುಮೆಂಟು ಜನರಲ್ ಇದು. ಡೈರೆಕ್ಟ್ ರಿಜಿಸ್ಟ್ರೇಷನ್ ಬೋಂಡರ್ಲಿ ಯಾರು ಒಳ್ಳೆ ಸರದಮ್ ಕೂತ್ಕೊಂಡ್ರೆ ಒಂದು ಹತ್ತು ಹದಿನೈದು ಎಕರೆ ಜಾಗ ಮಾಡ್ಕೋಬೋದು ಬೇಕಾದ್ರೆ ಇದು. ನಾಳೆ ಅಂದ್ರೆ ನಾಳೆನೇ ರಿಜಿಸ್ಟ್ರ್ ಅದು ಬಸ್ತು ಮೂರು ಸರಿ ಫಿಕ್ಸ್ ಆಗೈತೆ, ಬೋಂಡರೆಲ್ಲ ಫಿಕ್ಸ್ ಆಗೈತೆ. ಮೂಲ ಲಿಂಗಾಯತರು. ಒಂದು ಬೋರ್ಗಲ್ ಐತೆ, ಇಪ್ಪತ್ತೈದು ಕೆ ಬಿ ಟಿ ಸಿ ಇಡ್ಸ್ಕೊಂಡಿದ್ದಾರೆ, ಸ್ವಂತವಾಗಿ ಟಿ ಸಿ ಹಾಕ್ಸ್ಕೊಂಡ್ರೆ ನೋಡಿ ಇದು.
ಇದು ಕುಂಟೆ ಒಂದು ಲಕ್ಷದ ಇಪ್ಪತ್ತು ಸಾವಿರ ಹೇಳ್ತವ್ರೆ. ಕೂತ್ಕೊಂಡ್ರೆ ಹೆಚ್ಚು ಕಮ್ಮಿ ನೆಗೋಷಿಯಬಲ್ ಆಗ್ಬೋದು. ಡೈರೆಕ್ಟ್ ರಿಜಿಸ್ಟ್ರೇಷನ್ಗೆ ಐತೆ. ಒಂದು ಐದು ಆಗ್ಬೋದು, ಒಂದು ಹತ್ತು ಆಗ್ಬೋದು, ಒಂದಕ್ಕೆ ಆದರೂ ಆಗ್ಬೋದು, ಹೇಳೋಕ್ಕಾಗಲ್ಲ. ಡೈರೆಕ್ಟ್ ಓನರು ಪರ್ಚೇಸ್ ಮಾಡಿರುವಂಥ ಜಾಗ ಇದು. ಒಂದು ಕುಂಟೆ ಕಮ್ಮಿ ಎರಡು ಎಕರೆ. ಮಳವಳ್ಳಿಯಿಂದ ಕರೆಕ್ಟಾಗಿ ಹದಿನೈದು ಕಿಲೋಮೀಟ್ರು, ಮೈಸೂರು ಹೈವೇ ರೋಡಿಂದ ಐದರಿಂದ ಆರು ಕಿಲೋಮೀಟ್ರು, ಆ ಏಳು ಕಿಲೋಮೀಟ್ರ್ ಆಗುತ್ತಾ. ತಾರ್ ರೋಡಿಂದ ಒಂದು ಅರ್ಧ ಕಿಲೋಮೀಟ್ರು. ನೋಡಿ, ಮೆಟ್ಲಿಂಗ್ ರಸ್ತೆಯಿಂದ ಒಂದು ನೂರು ಮೀಟ್ರು. ನೋಡಿ, ನಮ್ಮ ಮೂರನೇ ಲೈಟ್ ಕಂಬ ಇದೆಯಲ್ಲ, ಅದೇ ಮೆಟ್ಲಿಂಗ್ ರಸ್ತೆ. ಲ್ಯಾಂಡ್ ಇದೇ ಲ್ಯಾಂಡ್ ನೋಡಿ, ಬಾಗ್ಸಾಗಿ ಸ್ಕ್ವೇರ್ ಆಗಿದೆ. ಜಾಗ ಅಂತೂ ತುಂಬ ಚೆನ್ನಾಗಿದೆ. ಇಲ್ಲಿ ಕೂತ್ಕೊಂಡ್ರೆ ಒಂದು ಹತ್ತು ಹದಿನೈದು ಎಕರೆ ಇಪ್ಪತ್ತು ಎಕರೆ ಜಾಗ ಬೇಕಾದ್ರೆ ಮಾಡ್ಬೋದು.